ಮೂರು ಮೂರ್ತಿಗಳ ಮುಖದಿಂದ ಪುರಟಿಯ ತೇಜ, ಮೂರು ಮೂರ್ತಿಗಳ ಮುಖದಿಂದ ಪುರಟಿಯ ತೇಜ, ಚಾರು ದಿಕ್ಪಾಲಕರ ತೇಜ ಉಂಟಾಗುತ್ತಲೇ ನಾರಿಯಾಕೃತಿ ತಳೆದು ಧರಗಿರಿಯ ಸುರರು ಜಯ ಜಯವೆಂದು ನುಡಿಗೈದರು. ಜಯ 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 ಜಯ. ದೇವಿ ಪಾವನ ಚರಿತೆ ದೇವಿ ಹೇ ಪಾವನ ಚರಿತೆ ನೀನೇ ಕಾವದು ಕರುಣದಿ ನಮ್ಮನು ಮಾತೆ.
ಭಾವ ಶುದ್ಧಿಯೋಳೆಂದು ಪಾದವ ತಾಯೇ ನಾವು ಮರೆಗೊಂಡೆವು ಕರುಣಿತು ಅಭಯವಾಗಿ ದೇವೇ ಹೇ ಪಾವನ ಚರಿತೆ ದೇವಿ. ಅಮ್ಮ ಅಮ್ಮ ಅಮ್ಮ
ಜಯ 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 ಜಯ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ಜಯ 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 ಜಯ.
ಇಳಿರಿ ಹರಿಹರಾದ್ಯರು ತಾಳಿ ಧೈರ್ಯವ ಸುರಪ ಮುಖ್ಯರು ಬೇಳಬಾರದೆ ಬಂದ ಕಷ್ಟವ ಬಿಳಿಕೊಂಬೆ ಇಳಿರಿಳಿರಿ ಹರಿಹರಾದ್ಯರು.
ಬ್ರಹ್ಮ
ಅಮ್ಮ
ನಾರಾಯಣ
ಜನನಿ
ಮಹೇಶ್ವರ
ತಾಯೇ
ಇಂದ್ರಾದಿ ಸುಮನಸರೇ ಏಳಿರಿ ಎದ್ದೇಳಿ ಧೈರ್ಯವನ್ನು ತಾಳಿ ನಿರಾಕಾರಳು ನಿರ್ಗುಣಳು ಇಚ್ಛಾಶಕ್ತಿ ಸಂಯುಕ್ತೆಯಾದಂತಹ ನನ್ನನ್ನು ಜ್ಞಾನಿಸಿ ಪ್ರಸನ್ನೀಕರಿಸಿಕೊಂಡಿರ ಮಕ್ಕಳೇ, ಇದು ಅಭಯಪ್ರದಲಾಗಿದ್ದೇನೆ.
ಜಗನ್ಮಾತೆ
ನಿಮ್ಮೆಲ್ಲರ ಮುಖಾವಲೋಕನೆ ಮಾಡಿದಾಗ ಕಣ್ಣೀರ ಕೋಡಿಯು ಕಪೋಲಗಳಲ್ಲಿ ಹೆಪ್ಪು ಕಟ್ಟಿದೆ, ತನು ಕಂಪಿಸ್ತಾ ಇದೆ, ಭೀತಿಗೊಳಗಾಗಿದ್ದೀರಿ. ಮಕ್ಕಳೇ, ಕಷ್ಟ ಬಂದಿತೆ, ಯಾರಿಂದ ಬಂದ ಕಷ್ಟ, ಯಾಕೆ ಭೀತಿ? ಸವಿಸ್ತಾರವಾಗಿ ಅದು
ಮದಲಾಲಿಸು ಕಳ ಮಹಿಷನು ವಿಧಾತಾಳಿತ್ತಿಗ ವರಬಲದಿ ಸುರವ್ರಾತವೆಲ್ಲವ ಬೆಸೆಗಿಡಿದಿ ನಿರ್ಭೀತಿಯಿಂದ ಅಮ್ಮ ತಾಯಿ ಮಾತಿನಾಲಿತು.
ಮನಸ್ವಿನಿ, ಮಾಲಿನಿಯ ಕಂದನಾದಂತಹ ಮಹಿಷನಾಮಕ ಬ್ರಹ್ಮನಿಂದಲೇ ವರವನ್ನು ಪಡೆದು ಪ್ರಮತ್ತನಾಗಿ ಲೋಕಮೂರರಲ್ಲಿ ಅಧರ್ಮದ ಧ್ವಜವನ್ನು ಸ್ಥಾಪಿಸಿ ತನ್ನವರ ಜೊತೆಗೂಡಿ ತಾಂಗುಡಿ ಇಟ್ಟ ಪರಿಣಾಮ ಸುರ ಸಂತತಿಯೆಲ್ಲ ಕಣ್ಣೀರಿಡುವಂತಾಗಿದೆ. ನಾವೆಲ್ಲರೂ ಭೀತರಾಗಿದ್ದೇವೆ. ನೋವು ತಡ್ಕೊಳ್ಳಿಕ್ಕಾಗುವುದಿಲ್ಲಮ್ಮ. ಖಳನಾದರೂ ನಿರ್ಭೀತನಾಗಿದ್ದ ಲೋಕ ಕಂಟಕನಾಗಿರುವ ಮಹಿಷನನ್ನು ವಧಿಸಿ ಲೋಕಕ್ಷೇಮವನ್ನು ಸಾಧಿಸಿಕೊಳ್ಳಬೇಕು.
ಸುರರನ್ನು ಸೋಲಿಸಿ ಮೆರೆ ಮಾತಾದಿಂದಲೇ ಮೆರೆ ಮನೆ ಕಳನ ಕಾದಿ
ತ್ರಿಮೂರ್ತಿಗಳೇ, ಸುಮನಸರೇ, ಕೊಬ್ಬಿದನೆ ದುರುಳ ಮಹೇಶ.
ಅಮ್ಮ,
ಪ್ರಜ್ವಲಿಸುವ ದಾವಾಗ್ನಿಯ ಮುಂದೆ ಪತಂಗಗಳಾಟ ನಡೆದಿದೆ.
ಇಲ್ಲ ತಾಯೇ.
ನಾನೇ ಪ್ರತ್ಯಕ್ಷಳಾದ ಬಳಿಕ ದುರುಳರ ಭೀತಿಯನ್ನು ಬಿಡಿ ಕಿರಿದು ಸಮಯದೊಳಗೆ ದುರುಳ ಮಹೇಶರನ್ನು ಮಾಡೋಹಿ ನಿಮ್ಮೆಲ್ಲರನ್ನು ನಾನು ಕರೆಯುತ್ತೇನೆ, ಧೈರ್ಯಸ್ಥರಾಗಿರಿ.
ಶಂಕಿಸಿದ ಕರುವು ಪೊರುವುದೆಲ್ಲ ಕಿಂಕರನು ಪ್ರೇಮದಿ
ಮಕ್ಕಳೇ, ದುಷ್ಟನ ಅನುಚರರಾಗಿ ಬರುತ್ತಿರುವಂತಹ ಶಂಕಾಸುರ, ದುರ್ಗಾಸುರ, ಬಿಡಲಾಸುರ, ಮಿಕ್ಕಿಳಿದಂತಹ ಕೆಟ್ಟ ರಕ್ಕಸರನ್ನೆಲ್ಲ ಮಾಡೋಹಿ ಅವರ ರಕ್ತದಿಂದಲೇ ಪೃಥ್ವಿಯನ್ನೇ ತೃಪ್ತಿಗೊಳಿಸ್ತೇನೆ. ಧೈರ್ಯಸ್ಥರಾಗಿರಿ, ಸಧೈರ್ಯವನ್ನು ತಾಳಿ, ನಿಶ್ಚಿಂತರಾಗಿರಿ.
ಎನಲು ಜಯ ಜಯವ್ಯೋದು ಸಕಲರು ಮಣಿಯಲಾಗಿಯೇ. ಎನಲು ಜಯ ಜಯವೆಂದು ಸಕಲರು ಮಣಿಯಲಾಗಿ ವಿಶ್ವಕರ್ಮನು ಘನತರದಿ ಶೋಭಿಸುವ ಭೂಷಣ ವಸನ ಅರ್ಪಿತನು. ಜಯ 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 ಜಯ.
ಜಯತು.
ಅಜ ಭವ ಸುರಪ ಮುಖ್ಯರೇ, ಅಂಬರದಿಂದ ಕುಂಬಿನಿಗಿಳಿದು ಮನ ತುಂಬುವಂತೆ ಮಾತಾಡಿದಂತಹ ಅಂಬೆಗೆ ಮುಡಿಬಾಗಿದಂತಹ ವಿಶ್ವಕರ್ಮ ಘನತರವಾದ ವಸನ ಭೂಷಣಗಳನ್ನು ಸಮರ್ಪಿಸಿ ಕೃತಾರ್ಥನಾಗಿ ನಿಂತಿದ್ದಾನೆ. ನಮ್ಮೆಲ್ಲರ ಕಾಯ ಕುಗ್ಗಿದೆ, ಬೆನ್ನು ಬಗ್ಗಿದೆ, ಶಿರಸ್ಸು ತಗ್ಗಿದೆ. ಗೂಢನಾಶಕ್ಕಾಗಿ ಹೊರಟಂತಹ ನಮ್ಮವನಿಗೆ ನಮ್ಮ ಕೈದುಗಳನ್ನೇ ಸಮರ್ಪಿಸಿ ಕೃತಾರ್ಥರಾಗೋಣವಾಗಲಿ.
ವನಜನಾಭನು ಕರದ ಚಕ್ರವ
ಇದೋ ಚಕ್ರ.
ಜಯ ಜಯ.
ಜಯ ಜಯ
ತ್ರಿನಯನಾಗ ತ್ರಿಶೂಲವನು ಸಹ ಜಯ ಜಯ.
ಜಯ ಜಯ.
ಕನಕ ಗರ್ಭನು ಬ್ರಹ್ಮದಂಡವನಿತ್ತು ಜಯ ಜಯ. ಸುರಭ ಮುಖ್ಯ ನರರು ವಜ್ರಾಯುಧವನಿತ್ತು ಸಕಲರು ಮಳಿಯಲಾಗಿ ಜಯ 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 ಜಯ. ಜಯತು ಜಯತು.
ಜಯ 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 ಜಯ. ಯೋಗಸರೇ ಕರುಣಾಮಯ್ಯಾದಂತ ಈಕೆ ಕಮನೀಯವಾದಂತಹ ಕಣ್ಣುಳ್ಳವಳಾಗಿ ಕೂಲನಾಶಕ್ಕೆ ಹೊರಟು ನಿಂತಾಗ ಅಷ್ಟಭುಜಗಳಲ್ಲಿ ಅಷ್ಟಾಯುಧ ಪಾಣಿಯಾಗಿ ಕೂಳನಾದಂತಹ ಮಹಿಷ ನಾಶಕ್ಕಾಗಿ ತೊಡಗಿಸಿಕೊಳ್ಳುವ ಈ ಹೊತ್ತು ಪರ್ವತರಾಜನೇ ಕೇಸರಿಯಾಗಿ ಬರುತ್ತೇನೆ ಅಂತ ಮಾತು ಕೊಟ್ಟಿದ್ದಾನಲ್ಲ ವಾಹನವಾಗಿ. ಹೌದು, ಬರಬೇಕಿತ್ತಲ್ಲ ಇಷ್ಟು.
ಸಿಂಹವಾಹಿನಿಯಾಗಿ ದೇವಿಯು ಸಿಂಹವಾಹಿನಿಯಾಗಿ ದೇವು ಸಂಬಲಿಂದಳು ಕಳ್ಳವೆನ್ನಲು ಹರಿತರಂತೆ ಐದೆ.
ತ್ರಿಮೂರ್ತಿಗಳೇ, ಸುಮನಸರೇ, ನೀವಿದ್ದಂತಹ ಶಕ್ತಿ ಆಯುಧಗಳನ್ನು ಅಷ್ಟಭುಜಗಳಲ್ಲಿ ಧರಿಸಿಕೊಂಡಿದ್ದೇನೆ. ಇದೇ ಪ್ರಸ್ಥಾನ ಶುಭ ಮುಹೂರ್ತ. ನಿಮ್ಮೆಲ್ಲರ ಜಯಘೋಷವು ಮುಗಿಲು ಮುಟ್ಟುತ್ತಿರುವಂತಹ ಸಂದರ್ಭ. ಪರ್ವತರಾಜನೇ ಕೇಸರಿಯಾಗಿ ಬಂದಿದ್ದಾನೆ. ದೇವದುಂದುಬಿ ಮೊಳಗಿಸಿ ಶಂಖಧ್ವನಿಯನ್ನು ಮಾಡಿ ಕೂಲ ಮಹಿಷನ ವಧೆಗಾಗಿ ಮೃಗವಾಹಿನಿಯಾಗುತ್ತೇನೆ, ಸಿಂಹವಾಹಿನಿಯಾಗುತ್ತೇನೆ, ಪಂಚಾಶ್ವನಿರುತ್ತೇನೆ.
ಜಯ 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 ಜಯ.